गोलमाल है भाई, सब गोलमाल है।
ನಮಸ್ಕಾರ ವೀಕ್ಷಕರೇ, ಜನತಾಧ್ವನಿ ನಡೆ ಆರೋಗ್ಯದ ಕಡೆಗೆ ಸ್ವಾಗತ.
गोलमाल है भाई, सब गोलमाल है।
ಏನಪ್ಪಾ ಇವತ್ತಿನ ಅಪ್ಡೇಟ್ ಅಂತೀರಾ? ಈ ಸುದ್ದಿ ನೋಡಿ.
गोलमाल है भाई, सब गोलमाल है।
ಈ ವಿಷಯದಲ್ಲಿ ಯಾರ್ಯಾರು ಶಾಮೀಲಾಗಿ ಈ ಪ್ರಕರಣ ಮುಚ್ಚಿ ಹಾಕಲು ಹೊರಟಿದ್ದಾರೆ ತಿಳಿಯುತ್ತದೆ.
गोलमाल है भाई, सब गोलमाल है।
ಇಳಕಲ್ ತಾಲೂಕಿನಲ್ಲಿ ಕಾಣೆಯಾದ ಎರಡು ಹಾಸ್ಪಿಟಲ್ ಹುಡುಕಿ ಕೊಡಿ ಎಂದು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಜನತಾ ಧ್ವನಿ ಹಲವಾರು ಬಾರಿ ವಿನಂತಿಸಿದ್ರು ಕಿವಿಗೊಡದ ಅಧಿಕಾರಿಗಳು ಆರೋಪಿತರ ಜೊತೆಗೂಡಿ ಹೊಸ ಷಡ್ಯಂತ್ರ ನಡೆಸುತ್ತಾರೆ.
गोलमाल है भाई, सब गोलमाल है।
ಇಳಕಲ್ ತಾಲೂಕಿನ ತೋಂಡಿಹಾಳ ಗ್ರಾಮದಲ್ಲಿ ವಿಜಿ ಕೂಡಲ್ಗಿ ಮಠ್ ಅವರ ಹೆಸರಿಗೆ ಎರಡು ಹಾಸ್ಪಿಟಲ್ಗಳ ಸರ್ಟಿಫಿಕೇಟ್ ಇವೆ. ಅಲ್ಲಿ ಆಸ್ಪತ್ರೆ ಇಲ್ಲ ಎಂದು ನಿಮ್ಮ ಜನತಾ ಧ್ವನಿ ಈಗಾಗಲೇ ದಾಖಲೆ ಸಮೇತ ವರದಿ ಬಿತ್ತರಿಸಿದೆ.
गोलमाल है भाई, सब गोलमाल है।
ಜಿಲ್ಲಾ ವೈದ್ಯಾಧಿಕಾರಿಗಳಿಗೆ ಹಲವಾರು ಬಾರಿ ಭೇಟಿ ನೀಡಿ ತಪ್ಪಿತಸ್ಥರ ವಿರುದ್ಧ ಕ್ರಮ ಜರುಗಿಸಲು ಪತ್ರದ ಮೂಲಕ, ಫೋನ್ ಮೂಲಕ ಮತ್ತು ನೇರವಾಗಿ ಭೇಟಿ ನೀಡಿ ಮನವಿ ಮಾಡಿದ್ರು. ಕಿವಿಗೊಡದ ಅಧಿಕಾರಿಗಳು ಸಾಮಾನ್ಯರಿಗೊಂದು ಕಾನೂನು, ಶ್ರೀಮಂತರಿಗೊಂದು ಕಾನೂನು ಮಾಡುತ್ತಿದ್ದಾರೆ. ಒಬ್ಬ ಹೊಟ್ಟೆಪಾಡಿಗಾಗಿ ವೈದ್ಯಕೀಯ ಅನುಭವ ಹೊಂದಿದ್ದ ವ್ಯಕ್ತಿ ಸಣ್ಣ ಪುಟ್ಟ ಕಾಯಿಲೆಗಳಿಗೆ ಚಿಕಿತ್ಸೆ ನೀಡಿ ಹೊಟ್ಟೆ ತುಂಬಿಕೊಳ್ಳುತ್ತಿದ್ರೆ ಅವನ ವಿರುದ್ಧ ಎಲ್ಲ ಆರೋಗ್ಯ ಅಧಿಕಾರಿಗಳು ಮುಗಿಬಿದ್ದು ಅವರ ಮೇಲೆ ಎಲ್ಲ ಸಲ್ಲದ ಆರೋಪ ಹೊರಿಸಿ ಕೇಸ್ ದಾಖಲಿಸಿರುವುದೇನೋ, ಅವನೇನೋ ಕೋಟ್ಯಾಂತರ ರೂಪಾಯಿ ಸರ್ಕಾರಕ್ಕೆ ಮೋಸ ಮಾಡಿದ್ದಾನೋ ಅನ್ನೋ ರೀತಿಯಲ್ಲಿ ನಡೆದುಕೊಳ್ಳುವ ಅಧಿಕಾರಿಗಳಿಗೆ ನಾವು ದಾಖಲೆ ಸಮೇತ ವರದಿ ಪ್ರಸಾರ ಮಾಡುತ್ತಿರುವುದು ಕಾಣುತ್ತಿಲ್ಲವೇ?
गोलमाल है भाई, सब गोलमाल है।
ಜಿಲ್ಲಾ ವೈದ್ಯಾಧಿಕಾರಿಗಳೇ, ನಿಮ್ಮ ಇಲಾಖೆ ಅಧಿಕಾರಿಗಳು ಕೊಟ್ಟ ವರದಿ ಆಧರಿಸಿ ಅವರ ಮೇಲೆ ಕ್ರಮ ಜರುಗಿಸಬಹುದಿತ್ತು. ಅವರ ಮೇಲೆ ನಂಬಿಕೆ ಇಲ್ಲ ಅಂದ್ರೆ ನೀವೇ ಖುದ್ದಾಗಿ ಭೇಟಿ ನೀಡಿ ಏನು ವಾಸ್ತವ ಸತ್ಯವನ್ನ ನೋಡಿ ಕ್ರಮ ಜರುಗಿಸಬೇಕಾಗಿತ್ತು. ಆದ್ರೆ ನೀವು ಇಲ್ಲ ಸಲ್ಲದ ಕಾರಣ ಹೇಳಿ ಕಾಲಹರಣ ಮಾಡುತ್ತಿರುವುದು ಅನೇಕ ಅನುಮಾನಗಳಿಗೆ ಎಡೆ ಮಾಡಿಕೊಟ್ಟಿದೆ.
गोलमाल है भाई, सब गोलमाल है।
ಜನರ ಪರವಾಗಿ ಕೆಲಸ ಮಾಡಬೇಕಾದ ಅಧಿಕಾರಿಗಳೇ ಶ್ರೀಮಂತರ ಸುಳ್ಳಿನ ಪರವಾಗಿ ಕೆಲಸ ಮಾಡುತ್ತಿದ್ದಾರೆ ಎಂದು ಮೇಲ್ನೋಟಕ್ಕೆ ಕಂಡುಬರುತ್ತಿದೆ.
गोलमाल है भाई, सब गोलमाल है।
ನಿಮ್ಮ ಜನತಾ ಧ್ವನಿ ನಿರಂತರವಾಗಿ ಸುದ್ದಿ ಬಿತ್ತರಿಸಿದ ಮೇಲೆ ಮಾರ್ಗದರ್ಶನದ ಶಿಕ್ಷಣ ಸಂಸ್ಥೆ ಗೇಟ್ಗೆ ಮಾರ್ಗದರ್ಶನ ಆಸ್ಪತ್ರೆ ಸೇವೆಯನ್ನ ರಿನೋವೇಷನ್ ಕಾಮಗಾರಿಯಿಂದಾಗಿ ತಾತ್ಕಾಲಿಕವಾಗಿ ಸ್ಥಗಿತಗೊಳಿಸಲಾಗಿದೆ ಎಂದು ಬೋರ್ಡ್ ಅನ್ನ ಹಾಕಿದ್ದಾರೆ. ಆಸ್ಪತ್ರೆಯೂ ಇಲ್ಲದ ಈ ಶಿಕ್ಷಣ ಸಂಸ್ಥೆಯವರಿಗೆ ಈ ರೀತಿ ಬೋರ್ಡ್ ಹಾಕುವ ವಿಚಾರ ಯಾಕೆ ಬಂತು ಎಂಬುದು ಸಾರ್ವಜನಿಕರಿಗೆ ತಿಳಿಯುವ ತವಕ ಹೆಚ್ಚಾಗಿದೆ. ಈ ರೀತಿ ಆಲೋಚನೆಗಳು ಸಂಸ್ಥೆಯವರಿಗೆ ಬಂದದ್ದು ಅವರ ಸ್ವಂತ ಆಲೋಚನೆಗಳೇ ಅಲ್ಲ, ಇದು ಸರ್ಕಾರಿ ಅಧಿಕಾರಿಗಳೇ ಈ ರೀತಿ ಗೈಡ್ಲೈನ್ಸ್ ನೀಡುತ್ತಿದ್ದಾರೆ ಎಂದು ಜನತಾ ಧ್ವನಿ ನೇರ ಆರೋಪ ಮಾಡುತ್ತದೆ.
गोलमाल है भाई, सब गोलमाल है।
ಈ ಕುರಿತು ಜಿಲ್ಲಾ ವೈದ್ಯಾಧಿಕಾರಿಗಳನ್ನ ನಿಮ್ಮ ಜನತಾ ಧ್ವನಿ ಫೋನ್ ಮೂಲಕ ಕರೆ ಮಾಡಿ ಸಂಪರ್ಕಿಸಿದಾಗ ನೀವು ರೆಕಾರ್ಡ್ ಮಾಡುತ್ತೀರೆಂದು ನಾನು ಮಾತನಾಡುವುದಿಲ್ಲ ಎಂದು ಫೋನ್ ಕಟ್ ಮಾಡ್ತಾರೆ. ಮರಳಿ ಎಷ್ಟೋ ಬಾರಿ ಕರೆ ಮಾಡಿದ್ರು ಕರೆಯನ್ನ ಸ್ವೀಕರಿಸದೆ ಪದೇ ಪದೇ ಕಟ್ ಮಾಡ್ತಿದ್ದಾರೆ. ಮೆಸೇಜ್ ಮಾಡಿದ್ರು ಯಾವುದೇ ಪ್ರತಿಕ್ರಿಯೆ ನೀಡಲ್ಲ. ಸಾರ್ವಜನಿಕರ ಸೇವೆಗೆ ಕುಳಿತು ಕೆಲಸ ಮಾಡುತ್ತಿರುವ ಡಿಎಚ್ಒ ಅವರೇ ಜನರಿಗೆ ಸತ್ಯಾಸತ್ಯತೆ ತಿಳಿಯಪಡಿಸುವ ವಿಚಾರವಾಗಿ ಮಾಧ್ಯಮ ಪ್ರತಿನಿಧಿಗಳು ತಮಗೆ ಕರೆ ಮಾಡಿದಾಗ ಸತ್ಯ ಇದ್ರೆ ನೇರವಾಗಿ ನೀವು ಮಾತನಾಡ್ತಿದ್ರೆ, ನೀವು ಪ್ರಾಮಾಣಿಕರಾಗಿದ್ರೆ ನಮ್ಮ ಕರೆಗೆ ನೇರವಾಗಿ ಸ್ಪಂದಿಸಿ ಉತ್ತರ ನೀಡುತ್ತೀರಿ.
गोलमाल है भाई, सब गोलमाल है।
ಅಲ್ಲಿ ಆಸ್ಪತ್ರೆಗಳೇ ಇಲ್ಲ. ಸರ್ಕಾರಿ ಜನರಿಗೆ ಮೋಸ ಮಾಡುತ್ತಿರುವ ಇಂತಹ ಮಾರ್ಗದರ್ಶನದ ವಿರುದ್ಧ ಕ್ರಿಮಿನಲ್ ಕೇಸ್ ದಾಖಲಿಸಿ ಹಾಗೂ ಸರ್ಟಿಫಿಕೇಟ್ ವಾಪಸ್ ಪಡೆಯಿರಿ. ಜಿಲ್ಲಾ ವೈದ್ಯಾಧಿಕಾರಿಗಳೇ, ನೀವು ಮೌನ ವಹಿಸುತ್ತಿರುವುದು ನೋಡಿದ್ರೆ ಈ ಷಡ್ಯಂತ್ರಕ್ಕೆ ನೀವೇ ಸೂತ್ರಧಾರರು ಎಂದು ಜನತಾ ಧ್ವನಿ ನೇರ ಆರೋಪಿಸುತ್ತದೆ.
गोलमाल है भाई, सब गोलमाल है।
ಜಿಲ್ಲಾಧಿಕಾರಿಗಳೇ, ಜಿಲ್ಲೆಯಲ್ಲಿ ದುಡ್ಡಿರುವವರು ಮತ್ತು ಅಧಿಕಾರಿಗಳು ಸೇರಿ ಎಷ್ಟೊಂದು ತಪ್ಪು ಮಾಡಿರುವುದು ತಮ್ಮ ಗಮನಕ್ಕೂ ತರಲಾಗಿದೆ. ನೀವು ಜಿಲ್ಲೆಯ ಕೆಪಿಎಂಇಗೆ ನೀವೇ ಅಧ್ಯಕ್ಷರಾಗಿದ್ದೀರಾ. ನೀವು ಮೌನ ಮುರಿದು ತಪ್ಪಿತಸ್ಥರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಬೇಕು ಎಂದು ಈ ಮೂಲಕ ಮನವಿ ಮಾಡುತ್ತೇವೆ.
गोलमाल है भाई, सब गोलमाल है।
ದುಡ್ಡಿರುವವರು ಮತ್ತು ಅಧಿಕಾರಿಗಳು ಏನು ಷಡ್ಯಂತ್ರ ನಡೆಸಿದ್ರು ಅದಕ್ಕೆ ತಕ್ಕ ಉತ್ತರ ನೀಡಲು ಜನತಾ ಧ್ವನಿ ಸಿದ್ಧವಾಗಿದೆ ಎಂದು ಹೇಳ್ತಾ ಮತ್ತೆ ಸಿಗೋಣ ಹೊಸ ವಿಷಯದೊಂದಿಗೆ. ನಮಸ್ಕಾರ.
गोलमाल है भाई, सब गोलमाल है।